ಇವತ್ತು ಬಳ್ಳಾರಿ ಜಿಲ್ಲೆ ಎಸ್ ಪಿ ಪವನ್ ನೆಜ್ಜೂರವರನ್ನು ಕಾಂಗ್ರೆಸ್ ಸರ್ಕಾರ ಇಮಿಡಿಯೇಟಾಗಿ ಸಸ್ಪೆಂಡ್ ಮಾಡ್ತಾರೆ. ಇವತ್ತು ನೋಡಿ, ಒಬ್ಬ ಪೊಲೀಸ್ ವರಿಷ್ಠ ಅಧಿಕಾರಿ, ದಕ್ಷ ಅಧಿಕಾರಿ ಆದಂಥವ್ರು ಪವನ್ ನೆಜ್ಜೂರವರು, ಅವರಿಗೆ ಒಂದು ಒಂದು ವಾ ಒಂದು ನಾಲ್ಕು ದಿನನೋ ಐದು ದಿನನೋ ಅವಕಾಶ ಕೊಡಬೇಕು. ಈ ಥರ ಘಟನೆ ಆದಾಗ ಜಾಯಿನ್ ಆಗಿ ಅವರು ಎರಡು ಮೂರು ತಾಸು ಆಗಿಲ್ಲ, ಅಷ್ಟರೊಳಗೆ ಈ ಘಟನೆ ಆಗತ್ತೆ. ಉಳ್ಕಿದ ಲೋಕಲ್ ಅಧಿಕಾರಿಗಳು ಡಿ ಎಸ್ ಪಿ ಇರ್ಬೋದು, C P I, P S I, ಸಾಕಷ್ಟು ಪೊಲೀಸ್ ಡಿಪಾರ್ಟ್ಮೆಂಟ್ದವರು ಅಲ್ಲಿ ಇದ್ದರು. ಅವ್ರು ಏನು ಮಾಡಿದರು? ಈ ಗುಂಡಾಗರ್ದಿ ಏನು ಭರತ್ ರೆಡ್ಡಿ ಹಾಗೂ ಸತೀಶ್ ರೆಡ್ಡಿ ಏನು ಮಾಡ್ತಾ ಇದ್ದಾರಲ್ಲ, ಆ ಗುಂಡಾಗಿರಿನ ನೋಡ್ಕೊತ ನಿಂತಿದ್ದಾರೆ ಅವರೆಲ್ಲ. ಇವತ್ತು ಅವರು ಅವರು ಅಲ್ಲೇ ಇದ್ದವರು ಎಷ್ಟೋ ದಿನ ದಿನದಿಂದ ವರ್ಷದಿಂದ ಡಿ ಎಸ್ ಪಿಗಳು ಇರ್ಬೋದು, ಸಿ ಪಿ ಐಗಳು, ಅವ್ರು ಆ್ಯಕ್ಷನ್ ತೊಗೋಬೇಕು. ಎಸ್ ಪಿ ಅವರು ಎರಡು ಮೂರು ತಾಸು ಒಳಗೆ ಬಂದಿಂದ ಅವ್ರು ಹೆಂಗೆ ಆ್ಯಕ್ಷನ್ ತೊಗೊತಾರೆ? ಹೊಸದಾಗಿ ಬೆಳಗ್ಗೆ ಜಾಯಿನ್ ಆಗ್ತಾರೆ, ಮ ಮ ಸಾಯಂಕಾಲ ಇದು ಘಟನೆಗಳಾಗತ್ತೆ. ಇವತ್ತು ನೋಡಿ, ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಅವರು ಯಾವತ್ತಿದ್ದರು ಇವತ್ತು ಇದು ತುಳಿಯೋದೇ ಒಂದೇ ಒಂದು ಒಂದು ಜಾತಿ ತುಷ್ಟೀಕರಣ ಮಾಡ್ಕೊತ ಬಂದಿದ್ದಾರೆ ಸಿದ್ದರಾಮಯ್ಯ. ಇವತ್ತು ಲಿಂಗಾಯತ ಸಮಾಜವನ್ನು ತುಳ್ಕೊತ ಬಂದಾರೆ. ಲಿಂಗ ಎಂದೂ ಸಿದ್ದರಾಮಯ್ಯವರು ಲಿಂಗಾಯತ ಸಮಾಜನ ಎಂದೂ ಎತ್ತಿ ಹಿಡಿಯಲ್ಲ, ಅವರು ತುಳ್ಕೊತ ಬಂದಾರೆ. ಇವತ್ತು ನಾನು ಎಸ್ ಪಿ ಪವನ್ ನೆಜ್ಜೂರವರ ಒಂದು ಏನು ಸಸ್ಪೆಂಡ್ ಮಾಡಿದಾರಲ್ಲ, ಅದನ್ನು ಹಿಂದೆ ತೊಗೋಬೇಕು. ನಿಷ್ಠಾವಂತ ಪ್ರಾಮಾಣಿಕ ಅಧಿಕಾರಿ ಇವತ್ತು ಡಿಪ್ರೆಷನ್ ಹೋಗಿ ಎಲ್ಲಿ ಆತ್ಮಹತ್ಯೆ ಮಾಡ್ಕೊತಾರೆ ಅನ್ನೋದು ಒಂದು ಸುದ್ದಿ ಇತ್ತು. ಅಂಥ ಒಬ್ಬ ದಕ್ಷ ಅಧಿಕಾರಿ ಇದ್ದಿದ್ದಕ್ಕೆ ಅವರು ಅಂಥ ನಿರ್ಣಯ ತೊಗೊಳಕತ್ತಿದ್ರು. ಆ ದೇವರ ಇದರಿಂದ ಕೃಪೆಯಿಂದ ಅವರು ಅಂಥ ಒಂದು ಇದಕ್ಕೆ ಹೋಗಿಲ್ಲ ಅವರು. ಆದ್ದರಿಂದ ಅಂಥ ದಕ್ಷ ಅಧಿಕಾರಿ ಸಸ್ಪೆಂಡನ್ನು, ಪವನ್ ನೆಜ್ಜೂರವರ ಸಸ್ಪೆಂಡನ್ನು ಇಮಿಡಿಯೇಟ್ ಸರ್ಕಾರ ಹಿಂದೆ ತೊಗೋಬೇಕು ಅಂತ ನಾನು ಸರ್ಕಾರವನ್ನು ಒತ್ತಾಯಿಸ್ತೇನೆ.